ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಬೆಳಗಾವಿ ಜಿಲ್ಲಾ ಶಾಖೆಯ ಸಹಯೋಗದಲ್ಲಿ ಇವತ್ತು ಬೆಳಗಾವಿ ಗಂಡು ಮೆಟ್ಟಿನ ನಾಡು ಬೆಳಗಾವಿ ನಗರದಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೇಂದ್ರ ಸಮಿತಿಯ ಒಂದು ಉನ್ನತ ಸಮಿತಿಯ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಶ್ರೀಯುತ SG Sidnal ಅವರು ಮುಖ್ಯ ಅತಿಥಿಗಳಾಗಿದ್ದರು. ಹಾಗೂ ಆಹ್ವಾನಿತರಾಗಿ ಗದಗ ಜಿಲ್ಲೆಯ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಶಂಕರ್ ಹೂಗಾರ್ ಅವರು ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ನೌಕರರ ಸಂಘದ ಉಪಾಧ್ಯಕ್ಷರು, ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ನೂತನ ಸಂಚಾಲಕರಾದಂತಹ ಮಹಾಂತೇಶ್ ಹಿರೇಮಠ ಅವರ ಉಪಸ್ಥಿತಿಯಲ್ಲಿ ಹಾಗೂ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ SG ಬಿಸೇರೊಟ್ಟಿಯವರು ಮತ್ತು ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ವಿಜಯ ಅಣಜಿಯವರು, ಜಿಲ್ಲಾ ಸಂಚಾಲಕರಾದ ಶ್ರೀಯುತ SP ಪಾಟೀಲರು ಧಾರವಾಡ ಜಿಲ್ಲೆ ಹಾಗೂ ಜಿಲ್ಲಾ ಸಂಚಾಲಕರಾದ ಶ್ರೀಯುತ ಶಂಕರ್ ಸೊಂಟಕ್ಕಿ ಅವರು ಹಾಗೂ ಇನ್ನೋರ್ವ ನಮ್ಮ ವರ್ಧಮಾನ್ ಮಾರ್ಗನಕುಪ್ಪ ಅವರು ಜಿಲ್ಲಾ ಮುಖ್ಯ ಸಂಚಾಲಕರ ಒಂದು ಸಮ್ಮುಖದಲ್ಲಿ ನಾವು ಮುಂದಿನ ನಡೆ ಕುರಿತು ಇವತ್ತು ಸಭೆಯಲ್ಲಿ ಗಟ್ಟಿ ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇವೆ. ಆ ನಿರ್ಣಯಗಳ ಕುರಿತಂತೆ ಮಾಧ್ಯಮದ ಮೂಲಕ ಇದನ್ನ ಎಲ್ಲ ತಮಗೆ ತಿಳಿಸ್ತಾ ಇದ್ದೇವೆ. ಇಡೀ ರಾಜ್ಯದ 26,000 ನಿವೃತ್ತ ನೌಕರರಿಗೆ, ಕಂದಾಯ ಜಿಲ್ಲೆಗಳ ಎಲ್ಲ ಪ್ರಧಾನ ಮುಖ್ಯ ಸಂಚಾಲಕರುಗಳಿಗೆ ಎಲ್ಲರಿಗೂ ಈ ಕರೆಯನ್ನು ಅನುಸರಿಸೋಣ, ಈ ಒಂದು ಗಟ್ಟಿ ನಿರ್ಧಾರವನ್ನು ಅನುಸರಿಸೋಣ ಅಂತ ತಮ್ಮೆಲ್ಲರ ಗಮನಕ್ಕೆ ನಾನು ರಾಜ್ಯ ಸಂಸ್ಥಾಪಕ ಸಂಚಾಲಕ ASHOK M SAJJAN ಭಿನ್ನವಿಸಿಕೊಳ್ತಾ, ಮೊದಲನೇದಾಗಿ ಒಂದು ನಿಮಿಷದ ನುಡಿಗಳನ್ನ, ಮುನ್ನುಡಿಗಳನ್ನ ಶ್ರೀಯುತ SG ಬಿಸೇರೊಟ್ಟಿ ಅವರು ಮಾತನಾಡ್ತಾರೆ.
ಆತ್ಮೀಯ ನಿವೃತ್ತ ನೌಕರರ ವೇದಿಕೆಯ ಸಮಸ್ತ ಬಂಧುಗಳೇ, ಈಗಾಗಲೇ ಅಶೋಕ್ ಸಜ್ಜನ್ ಅವರು ಹೇಳಿದಂತೆ ನಿನ್ನೆ ದಿನ ಬಹಳಷ್ಟು ದಿಟ್ಟತನದಿಂದ, ಸಮರ್ಥವಾಗಿ, ದಕ್ಷತೆಯಿಂದ ನಮ್ಮ ಮಹಾಪ್ರಧಾನ ಸಂಚಾಲಕರಾದಂತಹ MPM ಷಣ್ಮುಖಯ್ಯನವರು ಹಾಗೂ ರಾಜ್ಯ ಸಂಚಾಲಕರಾದಂತಹ ಸನ್ಮಾನ್ಯ ಮಹಾಂತೇಶ್ ಹಿರೇಮಠ ಅವರು ಅಣ್ಣಾ ಹಜಾರೆಯವರನ್ನು ಭೇಟಿಯಾಗಿ ಅವರೊಡನೆ ಮಾತುಕತೆಗಳನ್ನು ಮಾಡಿ ಬಹಳಷ್ಟು ಸವಿಸ್ತಾರವಾದ ವಿಷಯಗಳನ್ನು ತಿಳಿಸಿದಾಗ ಅಣ್ಣಾ ಹಜಾರೆಯವರು ಅವರ ಮೇಲೆ ಭರವಸೆಯನ್ನಿಟ್ಟು, ನೀವು ಯಾವಾಗ ಕರೀರಿ, ನಾನು ನಿಮ್ಮ ಒಡನೆ ಬಂದು ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸುವಲ್ಲಿ ಆ ಒಂದು ಹೋರಾಟವನ್ನು ಯಶಸ್ವಿ ಮಾಡುತ್ತೇನೆ, ನನ್ನ ಸಂಪೂರ್ಣವಾದ ಸಹಕಾರ ಮಾರ್ಗದರ್ಶನವನ್ನು ನೀಡುತ್ತೇನೆ ಅಂತ ಹೇಳಿರುವುದು ಇಡೀ ರಾಜ್ಯಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಕೊಟ್ಟಿದ್ದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಆ ವಿಷಯವನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು ಅನ್ನೋದನ್ನು ಇವತ್ತು ಮುಂಜಾನೆಯಿಂದ ಸುಮಾರು 4.5 ತಾಸುಗಳವರೆಗೂ ಎಲ್ಲರೂ ತಮ್ಮ ತಮ್ಮ ವಿಚಾರ ಚಿಂತನ ಮಂಥಗಳನ್ನು, ಸಾಧಕ ಬಾಧಕಗಳನ್ನು ವಿಚಾರಿಸಿ ಇಂದಿನ ಸಭೆಯಲ್ಲಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಆ ಸೂಕ್ತ ನಿರ್ಧಾರಗಳನ್ನು ನಮ್ಮ ವಾರ್ ರೂಮ್ ಹುಬ್ಬಳ್ಳಿಯಿಂದ ಆ ಸುತ್ತೋಲೆಯ ಮುಖಾಂತರ ಅವುಗಳನ್ನು ಕಳಿಸುತ್ತಿದ್ದಾರೆ. ದಯವಿಟ್ಟು ರಾಜ್ಯದ ಸಮಸ್ತ ನಿವೃತ್ತ ನೌಕರ ವೇದಿಕೆಯ ಬಂಧುಗಳು ತಮ್ಮ ಅಭಿಪ್ರಾಯಗಳನ್ನು ಇದರ ಜೊತೆಗೆ ವಿಚಾರಗಳನ್ನು ಹೇಳಿ, ಭಿನ್ನಾಭಿಪ್ರಾಯಗಳನ್ನು ಹೇಳದೆ ಈ ಒಂದು ಹೋರಾಟಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಮಾರ್ಗದರ್ಶನವನ್ನು ನೀಡಬೇಕು. ವೇದಿಕೆ ಈ ಹೋರಾಟ ಅತ್ಯಂತ ಯಶಸ್ವಿ ಆಗ್ತದೆ ಮತ್ತು ಘನ ಸರ್ಕಾರಕ್ಕೂ ಸಹಿತ ನಮ್ಮ ಗಮನ ಸೆಳೆಯುವಂತೆ ಮಾನ್ಯ ಅಣ್ಣಾ ಹಜಾರೆಯವರಾಗಲಿ, ಸಂತೋಷ್ ಹೆಗಡೆಯವರಾಗಲಿ ಕಟಿಬದ್ಧರಾಗಿ ನಿಂತಿದ್ದಾರೆ. ಜೊತೆಗೆ ಅವರ ತಂಡದವರು ಸಹಿತ ಅವತ್ತು ಆಗಮಿಸಿ ನಮಗೆಲ್ಲರಿಗೂ ಒಂದು ನೈತಿಕ ಬಲವನ್ನು ನೀಡಿ ನಮ್ಮ ಹೋರಾಟವನ್ನು ಯಶಸ್ವಿ ಮಾಡಿಕೊಡ್ತಾರೆ. ಮಾನ್ಯರಲ್ಲಿ ಒಗ್ಗಟ್ಟಿರಲಿ, ನಮ್ಮ ಸಂಘಟನೆ ಚಿರಾಯುವಾಗಲಿ ಮತ್ತು ಭಿನ್ನಾಭಿಪ್ರಾಯಗಳಿರದೆ ಅಭಿಪ್ರಾಯಗಳನ್ನು ತಾವು ವ್ಯಕ್ತಪಡಿಸಲಿ. ತಮಗೇನಾದರೂ ಅವಶ್ಯಕತೆ ಬಂದಾಗ ಸಂಬಂಧಿಸಿದವರೊಂದಿಗೆ ದೂರವಾಣಿ ಮುಖಾಂತರ ಮಾತನಾಡಿ ಅಂತಂದು ಈ ಸಂದರ್ಭದಲ್ಲಿ ವಿನಂತಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಾನು ಶೇಖರಪ್ಪ ಗೋಳಪ್ಪ ಬಿಸರೊಟ್ಟೆ.
ಬಿಸರೊಟ್ಟಿ ಸರ್ಗೆ ವಂದನೆಗಳು. ಮುಂದುವರೆದು ಗದಗಿನಿಂದ ಬಂದಿರತಕ್ಕಂಥ ರಾಜ್ಯ ಸಂಚಾಲಕರು, ವಿಶ್ರಾಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶಂಕರ್ ಹೂಗಾರ್ ಅವರು ಒಂದು ನಿಮಿಷದ ಒಂದು ಕರೆಯ ಪರ ಮತ್ತು ಸಭೆಯ ಚರ್ಚಿತ ಅಂಶಗಳನ್ನು ಹೇಳಬೇಕಂತ ಕೇಳ್ಕೊಳ್ತಾರೆ.
ದಿನಾಂಕ 1/7/22ರಿಂದ 31/7/24ರ ಅವಧಿಯಲ್ಲಿ ನಿವೃತ್ತಿಯಾಗಿರ್ತಕ್ಕಂತಹ ಕರ್ನಾಟಕ ರಾಜ್ಯ ಅನುದಾನಿತ ಮತ್ತು ಸರ್ಕಾರಿ ನಿವೃತ್ತ ನೌಕರರ ಆಗಿರ್ತಕ್ಕಂಥ ಆರ್ಥಿಕ ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ನಾವು ಈಗಾಗಲೇ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ಅಂತಕ್ಕಂಥ ವೇದಿಕೆಯನ್ನು ಹುಟ್ಟುಹಾಕಿಕೊಂಡು ದಿನಾಂಕ 11/8/2024ರಿಂದ ಇಲ್ಲಿಯವರೆಗೆ ಹಲವಾರು ಸಭೆಗಳನ್ನು, ಸಮಾರಂಭಗಳನ್ನು, ಧರಣಿ ಕಾರ್ಯಕ್ರಮಗಳನ್ನು, ಮುಷ್ಕರವನ್ನು ಫ್ರೀಡಂ ಪಾರ್ಕ್ನಲ್ಲಿ ಆಗಿರ್ಬೋದು, ಬೆಳಗಾವಿ ಅಧಿವೇಶನದಲ್ಲಿ ಸುವರ್ಣಸೌಧದ ಮುಂಭಾಗದಲ್ಲಿ ಆಗಿರ್ಬೋದು, ಹೀಗೆ ಧರಣಿಗಳನ್ನು ಮಾಡಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಿಕೊಡಲಿಕ್ಕೆ ಮಾನ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಎಲ್ಲ ಸಚಿವರುಗಳಿಗೆ, ಎಲ್ಲ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾಗಿದೆ. ಆದಾಗ್ಯೂ ಕೂಡ ನಮ್ಮನ್ನು ಇವತ್ತಿನವರೆಗೂ ಕರ್ನಾಟಕ ಸರ್ಕಾರದ ವತಿಯಿಂದ ಚರ್ಚೆಗೆ, ಒಂದು ಸಭೆಗೆ ಆಹ್ವಾನ ಮಾಡದೆ ನಾವು ಇಲ್ಲಿವರೆಗೆ ನಿರಾಶೆಯನ್ನು ಉಂಟು ಮಾಡಿದ್ದಾರೆ. ಹೀಗಾಗಿ ಇವತ್ತು ನಾವು ಅಂತಿಮವಾಗಿ ನಿನ್ನೆ ದಿವಸ ಏನು ನಮ್ಮ ಅಣ್ಣಾ ಹಜಾರೆ ಅವರನ್ನು ಭೇಟಿಯಾಗಿ ಬಂದಿರತಕ್ಕಂಥ ಮಾನ್ಯ ಷಣ್ಮುಖಯ್ಯನವರು ಹಾಗೂ MG Hiremath sir ಅವರ ನೇತೃತ್ವದಲ್ಲಿ ಇವತ್ತು ಸಭೆ ಮಾಡಿ ಬರಲಿರುವ 28ನೇ ತಾರೀಕು ನಾವು ಫೆಬ್ರವರಿ 28ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮೆಲ್ಲ ಕುಟುಂಬಸ್ಥ ಸದಸ್ಯರೊಂದಿಗೆ, ಬಂಧು ಬಾಂಧವರೊಂದಿಗೆ ನಾವಲ್ಲಿ ಸಭೆ ಸೇರಿ ಒಂದು ದಿನ ಅಲ್ಲ, ಇದು ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ಮಾಡಲಿಕ್ಕೆ ನಾವೆಲ್ಲ ತೀರ್ಮಾನ ಕೈಗೊಂಡಿದ್ದೇವೆ. ಆ ಮುಷ್ಕರದಲ್ಲಿ ಎಲ್ಲ ನಮ್ಮ ನಿವೃತ್ತ 26,000 ಜನ ಏನು ನಿವೃತ್ತ ನೌಕರ ಬಾಂಧವರಿದ್ದಾರೆ, ಅವರೆಲ್ಲರೂ ಸೇರಿ ಮುಷ್ಕರಕ್ಕೆ ಬರಬೇಕು, ನಮ್ಮ ಕೂಗನ್ನು ಸರ್ಕಾರಕ್ಕೆ ಕೇಳಿಸ್ಬೇಕಂತಕ್ಕಂಥ ಮನವಿಯನ್ನು ನಾನು ಮಾಡಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಮುಂದುವರೆದು ಶಂಕರ್ ಹೂಗಾರ್ ಸರ್ಗೆ ಅಭಿನಂದನೆಗಳು. ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು, ನಮ್ಮ ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ SG Sidnal ಗುರುಗಳು ಒಂದು ನಿಮಿಷದ ನಲ್ನುಡಿಗಳನ್ನು ನಮ್ಮೆಲ್ಲ 26,000 ನಿವೃತ್ತ ನೌಕರರಿಗೆ ಸಂದೇಶ ಕೊಡಬೇಕಂತ ಕೇಳ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಇಲ್ಲಿವರೆಗೆ ಚರ್ಚೆ ಮಾಡಿ ಅನ್ನೋ ಒಂದು ಹಂತಕ್ಕೆ ನೀವು ಹೋರಾಟದ ಹಂತಕ್ಕೆ ಬಂದಿದ್ದೀರಿ. ನಿಮ್ಮ ಹೋರಾಟ ಯಶಸ್ವಿಯಾಗಲಿ ಮತ್ತು ಅದರ ಜೊತೆಗೆ ನಿಮ್ಮೆಲ್ಲರ ಒಂದು ಪ್ರಯತ್ನ ಸಫಲವಾಗಲಿ ಅಂತ ಹೇಳ್ತಾ, ಇವತ್ತಿಗೆ ಅಣ್ಣಾ ಹಜಾರೆ ಮತ್ತು ಸಂತೋಷ್ ಹೆಗಡೆ ಅಂತ ಮಾನ್ಯರು ನಮ್ಮ ಒಂದು ಈ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅಂಥ ಸಪೋರ್ಟಿಗೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಿ, ಇವತ್ತಿಗೆ ಸನ್ಮುಖಯ್ಯನವರು ಮತ್ತು ಹಿರೇಮಠವರು, ಬಿಸಿ ರೊಟ್ಟಿ ಮತ್ತು ನಮ್ಮ ಸಜ್ಜನ್ ಸರ್ ಇವರು ಎಲ್ಲರೂ ಕೂಡಿಕೆರೆ ಒಂದು ಹೋರಾಟವನ್ನು ಮಾಡ್ತಾಯಿದ್ರಿ. ನಿಮ್ಮೆಲ್ಲ ಹೋರಾಟಕ್ಕೆ ನಮ್ಮ ಬೆಳಗಾವಿ ಜಿಲ್ಲಾ ನಿವೃತ್ತ ನೌಕರ ಸಂಘ ಸಂಪೂರ್ಣ ಬೆಂಬಲ ಸೂಚಿಸುತ್ತೆ ಅನ್ನುವಂಥ ಮಾತನ್ನು ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.
ರಾಜ್ಯ ಸಂಚಾಲಕರು ಶ್ರೀಯುತ ಮಾಂತೇಶ್ ಹಿರೇಮಠ ಸರ್ ತಮ್ಮ ಒಂದು ನುಡಿಗಳ ನಾಲ್ನುಡಿಗಳನ್ನು ಹೇಳಬೇಕಂತ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾಗಿ ನನ್ನನ್ನು ನೇಮಿಸಿದ್ದಕ್ಕೆ ಧನ್ಯವಾದಗಳು. ಫಸ್ಟ್ ಆಫ್ ಆಲ್, ಈಗ ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲ ನೀಡಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹಾಗೂ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮನವೊಲಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಮಯಾವಕಾಶವನ್ನು, ಯಾಕಂದರೆ ನಾವು ಹಿಂದಕ್ಕೆ ನಮ್ಮ ಲಾಸ್ಟು ನಾವು ಸ್ಟ್ರೈಕ್ ಮಾಡಿದಾಗ ಅವ್ರು ಬಂದು ಹೇಳಿದರು, ನಾವು ಡೇಟ್ ಕೊಡಿಸ್ತೀನಿ ಅಂತ. ಸೊ ಅದನ್ನು ಅವ್ರನ್ನ ಮನವೊಲಿಸಿ ನಾವು ಇನ್ನೂ CM ಅವ್ರನ್ನ ಈಗ ಅವ್ರಿಗೆ ಅನಾರೋಗ್ಯ ಇರೋದ್ರಿಂದ ಅವ್ರ ಆಸ್ಪತ್ರೆಯಲ್ಲಿದ್ದಾರೆ. ಅವ್ರು ಬಂದ ತಕ್ಷಣ ಅವ್ರ ಜೊತೆಗೆ ನಮ್ಮ ಒಂದು ಮೀಟಿಂಗ್ ಮಾಡೋದಕ್ಕೆ ಕಾಲಾವಕಾಶ ಕೇಳೋದಕ್ಕೆ ಅವ್ರನ್ನ ಮನವೊಲಿಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ತಮ್ಮ ಹೇಳಿಕೆಯನ್ನು ಹೇಳ್ತಾ ಇದ್ದೀನಿ.
ಸನ್ಮಾನ್ಯ ವಂದನೆಗಳು. ಸನ್ಮಾನ್ಯ ರಾಜ್ಯ ಮಹಾಪ್ರಧಾನ ಸಂಚಾಲಕರು ಮಾತನಾಡುವ ಪೂರ್ವದಲ್ಲಿ ಒಂದು ನುಡಿಯನ್ನು ನಾನು ಹೇಳ್ತಾ ಇದ್ದೇನೆ. ಈಗಾಗಲೇ ತಾವೆಲ್ಲ ಹಿರಿಯ ಮಾನ್ಯರು ಗೊತ್ತುಪಡಿಸಿರುವಂತೆ ದಿನಾಂಕ 28/2/2025ರಂದು ಬೆಂಗಳೂರು ಚಲೋ ಫ್ರೀಡಂ ಪಾರ್ಕಿನಲ್ಲಿ ಲಕ್ಷ ಜನ ಸೇರುವುದರೊಂದಿಗೆ ಹೋರಾಟ ಶತಸಿದ್ಧ, ಎಲ್ಲರೂ ಸನ್ನದ್ಧರಾಗಿ ಆ ನಿಟ್ಟಿನ ಪೂರ್ವದಲ್ಲಿ ಆ ಒಂದು ಸಮಯದಕ್ಕಿಂತ ಮುಂಚೆ 28ಕ್ಕಿಂತ ಮುಂಚೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲ ಪ್ರಭಾವಿತ ಸಚಿವರೊಂದಿಗೆ ನಾವು ಗಂಟು ಬಿದ್ದು ಅವರ ಮನವೊಲಿಸಿ ಅವರಿಗೆ ಪ್ರಭಾವ ಬೀರಿ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಲ್ಲಿ ಇನ್ನೂ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಯಶ ಕಾಣೋಣ. ಆದಾಗ್ಯೂ ಸರ್ಕಾರ ನಮ್ಮ ಕಡೆ ಕಿವಿಗೊಡದೇ ಇದ್ದ ಪಕ್ಷದಲ್ಲಿ 28ಕ್ಕೆ ಉಗ್ರ ಹೋರಾಟಕ್ಕೆ, ಕ್ರಾಂತಿಯುತ ಹೋರಾಟಕ್ಕೆ ಎಲ್ಲರೂ ಸನ್ನದ್ಧರಾಗಿ ಸಿದ್ಧರಾಗಿ ಬೆಳಗಾವಿ ಶಕ್ತಿ ಕೇಂದ್ರ, ಯುಕ್ತಿ ಕೇಂದ್ರ, ಗಂಡು ಮೆಟ್ಟಿನ ನಾಡು, ಚೆನ್ನಮ್ಮನ ನಾಡು, ವೀರ ಸಂಗೊಳ್ಳಿ ರಾಯಣ್ಣನ ನಾಡಿನಿಂದ ಕರೆ ಕೊಡ್ತಾ ಇದ್ದೇವೆ. ಸನ್ನದ್ಧರಾಗಿ ಗೆಲ್ಲುವವರೆಗೂ ನಿಲ್ಲದಿರೋಣ. ನಮ್ಮ MPM ಷಣ್ಮುಖಯ್ಯನವರು ಸಮಾರೋಪ ನುಡಿಗಳನ್ನು ನುಡಿತಾ ಇದ್ದಾರೆ.
ಈ ರಾಜ್ಯದ ಆರ್ಥಿಕ ನಷ್ಟಕ್ಕೊಳಗಾದ ಎಲ್ಲ ನಿವೃತ್ತ ಅಧಿಕಾರಿ ಮತ್ತು ನೌಕರ ವರ್ಗದವರೇ ಮತ್ತು ಎಲ್ಲ ಜಿಲ್ಲಾ ಪ್ರಧಾನ ಸಂಚಾಲಕರು ಮತ್ತು ತಾಲೂಕು ಸಂಚಾಲಕರು, ಈಗಾಗಲೇ ನಮ್ಮೆಲ್ಲ ಸ್ನೇಹಿತರು ಹೇಳಿದ್ದಾರೆ, ಹಿರಿಯರಾಗಿರ್ತಕ್ಕಂಥ ಸಿದ್ದಣ್ಣನವರು ಬೆಳಗಾವಿ ಜಿಲ್ಲೆಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಮಾರ್ಗದರ್ಶಕರು, ಅವರು ಉತ್ತಮವಾದ ನುಡಿಯನ್ನು ಹೇಳಿದ್ದಾರೆ. ಎಲ್ಲರೂ ಕೈ ಜೋಡಿಸ್ಬಿಟ್ಟು ಈ ಕಾರ್ಯಕ್ರಮದಲ್ಲಿ ನೀವು ಯಶಸ್ವಿ ಆಗ್ರಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವೆಲ್ಲರ ಅಂಥವರ ಮಾರ್ಗದರ್ಶನದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಅದರ ಫಲವೇನೆಂಬಂತೆ ಶ್ರೀಯುತ ಅಣ್ಣ ಹಜಾರೆ ಅವರು ನಮ್ಮನ್ನು ಭಾಳ ಆತ್ಮೀಯವಾಗಿ ಮಾತನಾಡಿಸ್ಬಿಟ್ಟು ನಮ್ಮ ಎಲ್ಲ ಒಂದು ಕಷ್ಟಗಳನ್ನು ಕೇಳಿ, ನಾನಿದ್ದೀನಿ, ನಿಮ್ಮ ಹೋರಾಟವನ್ನು ನೀವು ಮುಂದುವರಿಸ್ರಿ, ನಾನು ನಿಮ್ಮ ಸರ್ಕಾರದ ಜೊತೆ ಮಾತಾಡ್ತೇನೆ ಅಂತಕ್ಕಂಥ ಒಂದು ಶುಭವಾದ ನುಡಿಯನ್ನು ಮಾಡಿದ್ರಿಂದ ನಾವು ತಕ್ಷಣದಲ್ಲೇ ತುರ್ತು ಸಭೆಯನ್ನು ಹತ್ತಿರದಲ್ಲಿರ್ತಕ್ಕಂಥವ್ರನ್ನೆಲ್ಲ ಕರೆದ ಚರ್ಚೆಯನ್ನು ಮಾಡಿದ್ದೀವಿ. ಸಮಯ ಇಲ್ಲ, ಭಾಳಷ್ಟು ಜನ ನಮ್ಮನ್ನು ಕರಿಬೇಕಾಯ್ತು ಅಂತಕ್ಕಂಥದ್ದಿದೆ. ನಿಮ್ಮೆಲ್ಲರ ಒಂದು ಮನಸ್ಸನ್ನು ಇಟ್ಕೊಂಡ್ಬಿಟ್ಟು ನಾವು ಇವತ್ತೊಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಇದೇ ತಿಂಗಳು 28ನೇ ತಾರೀಕು ನಾವು ಬೆಂಗಳೂರು ಚಲೋ ಬೆಂಗಳೂರಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ಈ ವೇದಿಕೆ ಈಗಾಗಲೇ ತಗೊಂಡಿದೆ.
ನಿರ್ದಿಷ್ಟ
ಇದುವರೆಗೆ ನೀವೇನು ಬೆಳಗಾವಿ ಚಳವಳಿ ಆಗಿರ್ಬೋದು, ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಚಳವಳಿ ಆಗಿರ್ಬೋದು ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ನೀವೆಲ್ಲ ನಾವು ಹೇಳ್ದಂಗೆ ಮಾಡಿದಿರಿ. ನಿರಾಶರಾಗೋದು ಬೇಡ, ಖಂಡಿತ ನೀವೆಲ್ಲರೂ ನಮ್ಮ ಜೊತೆಗಿದ್ದರೆ ಖಂಡಿತವಾಗಿ ನಮ್ಮ ಕಾರ್ಯ ಯಶಸ್ವಿ ಹಂತದಲ್ಲೈತಿ. ಮಾನ್ಯ ಮುಖ್ಯಮಂತ್ರಿಗಳನ್ನು ಮನವೊಲಿಸುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಈ ಒಂದು ಪ್ರಯತ್ನಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕಂತಕ್ಕಂಥ ಒಂದು ವಿಚಾರವನ್ನು ನಾವು ಮಾಡಿದ್ವಿ. ಮಾನ್ಯ ಸಂತೋಷ್ ಹೆಗ್ಡೆ ಅವರ ಜೊತೆಗೆ, ಮಾನ್ಯ ಅಣ್ಣಾ ಹಜಾರೆ ಅವರ ಜೊತೆಗೆ, ಜೊತೆ ಜೊತೆಯಲ್ಲೇ ಇನ್ನೂ ನಮ್ಮ ಕರ್ನಾಟಕದಲ್ಲಿ ಹೋರಾಟಗಾರರು ಭಾಳಷ್ಟು ಜನ ಇದ್ದಾರೆ. ಅಂಥ ಹೋರಾಟಗಾರರ ಪಟ್ಟಿಯನ್ನು ಮಾಡಿ ಅವ್ರನ್ನೂ ಆಹ್ವಾನ ಮಾಡ್ತೀವಿ. ಜೊತೆಯಲ್ಲಿ ಮಠಾಧೀಶರನ್ನ ಕರಿತೀವಿ. ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹೋರಾಟ ಆಗಿರ್ತದೆ ವಿನಃ ಯಾವುದೇ ಒಂದು ವ್ಯಕ್ತಿಯನ್ನು ದೂಷಣೆ ಮಾಡ್ತಕ್ಕಂಥದ್ದಾಗಲಿ, ಯಾವುದೇ ಒಂದು ಸರ್ಕಾರವನ್ನು ವಿರುದ್ಧವಾಗಿ ಅಲ್ಲ, ನಮಗೆ ಆಗಿರ್ತಕ್ಕಂಥ ನಷ್ಟಕ್ಕೆ ನಾವು ನಾವೇ ಎದ್ದು ಬರ್ಬೇಕು ಅನ್ನೋ ಯಾರೂ ನಮ್ಮನ್ನು ಕರಿಬಾರ್ದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ತಯಾರಾಗಿರ್ತಕ್ಕಂಥ ಮಾತನ್ನು ಹೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ತುರ್ತು ಸಭೆಯಲ್ಲಿ ಭಾಗವಹಿಸಿ ನಮ್ಮೆಲ್ಲ ಸಲಹೆ ಸ್ವೀಕಾರವನ್ನು ತಗೊಂಡ್ಬಿಟ್ಟು ಇವತ್ತು ಹೋರಾಟ ಮಾಡೋಣ ಅಂತಕ್ಕಂಥ ಒಂದು ಕಟಿಬದ್ಧರಾಗಿರ್ತಕ್ಕಂಥ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ನೀವೆಲ್ಲ 26,763 ಜನ ನಮ್ಮ ಜೊತೆಗಿರ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ನಮ್ಮ ಜೊತೆ ಕೈ ಎಲ್ಲರೂ ತಪ್ಪದೇ ಬರಬೇಕು.
ಎಲ್ಲರೂ ಬರ್ಬೇಕು, ಎಲ್ಲರೂ ಬರ್ಬೇಕು.
ಜೊತೆಯಲ್ಲಿ ನಿಮ್ಮ ಕುಟುಂಬ ಸದಸ್ಯರು ಬಂದರೆ ಇನ್ನೂ ಒಳ್ಳೆಯದು, ನಿಮ್ಮ ಸ್ನೇಹಿತರನ್ನ ಕರ್ಕೊಂಬಂದ್ರೆ ನೀವು ಒಳ್ಳೆಯದು. ಆದರೆ ಆರ್ಥಿಕ ನಷ್ಟಕ್ಕೆ ಒಳಗಾಗ್ತಕ್ಕಂಥ ಪ್ರತಿಯೊಬ್ಬರು ಬರಬೇಕು. ಯಾರೂ ಸಹ ಷಣ್ಮುಖ ಮಾಡ್ತಾರೆ, ಬಿಸಿರೊಟ್ಟರು ಮಾಡ್ತಾರೆ, ನಮ್ಮ ಹೂಗಾರು ಮಾಡ್ತಾರೆ, ನಾನೇ ಹೋಗೋಣ ಅಂತಕ್ಕಂಥ ಒಂದು ಇದರಿಂದ ದೂರ ಬರ್ರಿ. ಯಾಕಂದರೆ ಇದು ಅಂತಿಂತ ವಿಚಾರ ಅಲ್ಲ, ಇಡೀ ದೇಶದಲ್ಲೇ ವಿಶೇಷವಾಗಿರ್ತಕ್ಕಂಥ ಪ್ರಕರಣ, ಯಾವ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ನಮ್ಮ ರಾಜ್ಯದಲ್ಲಿ ಆಗೈತಿ, ಅದು ನಮ್ಮ ಮೇಲಾಗೈತಿ. ಈ ಒಂದು 25 ತಿಂಗಳ ಅವಧಿಯಲ್ಲಿ ನಿವೃತ್ತರಾದಂಥವ್ರ ಮೇಲಾಗಿದೆ. ನಾವು ಕಾನೂನುಬದ್ಧವಾಗಿ ನ್ಯಾಯಯುತವಾದ ಬೇಡಿಕೆ, ಸಂವಿಧಾನಾತ್ಮಕವಾಗಿ ನ್ಯಾಯಯುತವಾದ ಬೇಡಿಕೆಯನ್ನು ನಾವು ಕೇಳ್ತಾ ಇರೋದ್ರಿಂದ ಕೊಡ್ಬೇಕಂತಕ್ಕಂಥ ಮನಸ್ಸು ಮಾನ್ಯ ಮುಖ್ಯಮಂತ್ರಿಗಳಿಗೂ ಇದೆ ಅಂತಕ್ಕಂಥದ್ದು ನಾನು ಭೇಟಿಯಾದಾಗ ಕಂಡುಕೊಂಡಿರೋದ್ರಿಂದ ಒತ್ತಡವನ್ನು ಹಾಕಬೇಕಾಗಿದೆ. ಅವರು ನಮ್ಮ ಒತ್ತಡವನ್ನು ನೋಡಿಬಿಟ್ಟು ನಮಗೆ ಖಂಡಿತವಾಗಿ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಇದರಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥದ್ದು ಮೊಟ್ಟ ಮೊದಲನಾಗಿ ವಿನಂತಿಯನ್ನು ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಬರ್ತೀರಾ, ಹೋರಾಟವನ್ನು ಯಶಸ್ವಿ ಮಾಡ್ತೀರಾ, ಆ ಹೋರಾಟದ ಜೊತೆಗೆ ನಮ್ಮ ಆರ್ಥಿಕ ನಷ್ಟವನ್ನು ನಾವು ಪಡೆದೇ ಪಡಿತೀವಿ ಅಂತಕ್ಕಂಥ ಒಂದು ಛಲದಿಂದ ಇವತ್ತು ನಿಮ್ಮೆಲ್ಲರಲ್ಲೇ ನಾನು ವಿನಂತಿ ಮಾಡ್ಕೊಂತ ಇದ್ದೇನೆ. ದಯಮಾಡಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಒಂದು ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ಒಂದು ವಿಶೇಷವಾದ ವಿನಂತಿಯನ್ನು ಮಾಡ್ಕೊಂಡ್ಬಿಟ್ಟು ನಾನು ತಮ್ಮೆಲ್ಲರನ್ನ ಆಹ್ವಾನ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಭೆ ಯಶಸ್ವಿಗೊಳಿಸಿದ ಸರ್ವಮಾನ್ಯರಿಗೂ ಅಭಿವಂದನೆಗಳು.